ರಾಜ್ಯ bjp ನಾಯಕರು ಮೋಸ ಮಾಡಿದ್ದಾರೆ, ಮಗನಿಗೆ ಟಿಕೆಟ್ ಕೊಡ್ತೇನೆ ಅಂತ ಹೇಳಿ ಮೋಸ ಮಾಡಿದ್ರು ಅಂತ bjp ವಿರುದ್ಧ ಮತ್ತೊಮ್ಮೆ ಕಿಡಿಕಾರಿದ್ದಾರೆ ಮಾಜಿ ಸಚಿವ ಈಶ್ವರಪ್ಪ. ನಾನು ಬಿಜೆಪಿಯಲ್ಲೇ ಹುಟ್ಟಿದ್ದು, ಬಿಜೆಪಿಯಲ್ಲೇ ಸಾಯೋದು, ಹಿಂದುತ್ವ, bjp ಬಿಟ್ಟು ನಾನ್ ಎಲ್ಲೂ ಹೋಗಲ್ಲ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಮಾಜಿ ಸಚಿವ ಈಶ್ವರಪ್ಪ ಹೇಳಿಕೆ ನೀಡಿದ್ದಾರೆ. ನನಗೆ congress, ಸಮಾಜವಾದಿ ಪಕ್ಷದಿಂದ ಆಫರ್ ಬಂದಿತ್ತು, ಸದ್ಯ ಬಿಜೆಪಿಯಲ್ಲಿ ಏನೂ ಸರಿ ಇಲ್ಲ, ಅದಕ್ಕೇನೆ ಹೊರಗಿದ್ದೇನೆ ಅಂತ ಹೇಳಿ ರಾಜ್ಯ ಬಿಜೆಪಿಯ ಸಂಘಟನೆ ಕುಸಿದಿದೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಈಶ್ವರಪ್ಪ ಕಿಡಿಕಾರಿದ್ದಾರೆ.
ಇತ್ತೀಚೆಗೆ ರಾಜ್ಯ ಬಿಜೆಪಿಯಲ್ಲಿ ಹಿರಿಯ ನಾಯಕರಿಲ್ಲದೆ ಎಲ್ಲೋ ಒಂದ್ ಕಡೆ ಪಕ್ಷ ಸಂಘಟನೆ ಹಾಗೆ ಹೋರಾಟಗಳು ಎಲ್ಲವೂ ಕೂಡ ಕುಸಿತಾ ಹೋಗ್ತಾ ಇದಾವೆ. ಈ ನಿಟ್ಟಿನಲ್ಲಿ ಈಗ ಮತ್ತೊಮ್ಮೆ ks eshwarappa ಸೇರಿದಂತೆ ಅನೇಕ ಬಿಜೆಪಿಯನ್ನು ತೊರೆದಂತ ಏನು ಹಿರಿಯ ನಾಯಕರು ಏನಿದ್ರು ಅವರೆಲ್ಲರೂ ಕೂಡ ಮತ್ತೆ ಪಕ್ಷಕ್ಕೆ ಬರುವಂತಹ ಚರ್ಚೆಗಳು ರಾಜಕೀಯವಾಗಿ ಜೋರಾಗಿದೆ. ಜೊತೆಗೆ ಪಕ್ಷದಲ್ಲೂ ಕೂಡ ರಾಜ್ಯಾಧ್ಯಕ್ಷರು ಇಂತಹ ಒಂದು ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು ಆಶ್ಚರ್ಯ ತಂದಿದೆ. ಹಾಗಿದ್ರೆ ks eshwarappa ಅವರು ಪಕ್ಷಕ್ಕೆ ವಾಪಸ್ ಆಗ್ತಾರಾ? ಅವ್ರ ಮನಸ್ಸಲ್ಲಿ ಏನಿದೆ? ಇದ್ರ ಕುರಿತಂತೆ ಮಾತಾಡ್ಸೋಣ. ಅವರೇ ಇದ್ದಾರೆ. ಸರ್ ನಮಸ್ತೆ. ಇವತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ತಾವು ಗಮನಿಸಿರ್ತೀರಿ ಬಹುಶಃ. ಹಿರಿಯರು ಪಕ್ಷಕ್ಕೆ ಬರೋ ಸ್ವಾಗತ ಅಂತಕ್ಕಂಥ ಮಾತನಾಡಿದ್ರು. ಅದು ಯಾಕೋ ಸ್ವಲ್ಪ ತಡವಾಗಿ ಹೇಳಿದ್ರು ಅಂತ ಸಾಕಷ್ಟು ಒತ್ತಡಗಳು, ಅಭಿಮಾನಿಗಳು ಎಲ್ಲರೂ ಕೂಡ ತಮ್ಮವ್ರು ಹೇಳಿದ್ರು, ಅದೆಲ್ಲ ಬಿಟ್ಟು ಈಗ ಹೇಳ್ತಾ ಇದ್ದಾರೆ. ತಾವು ಈ ಒಂದು ಅವರ ಹೇಳಿಕೆಯನ್ನ ಯಾವ ರೀತಿಯಾಗಿ ಸ್ವಾಗತ ಮಾಡ್ತೀರೋ ಅಥವಾ ಏನ್ ಹೇಳ್ತೀರಿ?
ರಾಜ್ಯದ ಅಧ್ಯಕ್ಷ ವಿಜೇಂದ್ರರವರು ಆ ರೀತಿ ಹೇಳಬೇಕಾದ್ದು ಯಾಕೆ, ಏನು ಏನ್ ಹೇಳಿದ್ದಾರೆ ನಂಗೆ ಡೀಟೇಲ್ ಗೊತ್ತಿಲ್ಲ. ಹಂಗಾಗಿ ಅದ್ರ ಬಗ್ಗೆ ನಾನು ವಿವರಕ್ಕೆ ಹೋಗಕ್ಕೆ ಇಷ್ಟಪಡಲ್ಲ. ಅವರು ಏನ್ ಹೇಳಿದಾರೆ ಅಂತ ತಿಳ್ಕೊಂಡು ಆಮೇಲೆ ಹೇಳ್ತೀನಿ. ನನ್ಗೇನ್ ಕರೆಕ್ಟಾಗಿ ಗೊತ್ತಿಲ್ಲ. ಈಗೇನ್ ಇದ್ರ ಬಗ್ಗೆ ನಾನು ರಿಯಾಕ್ಷನ್ ಕೊಡಲ್ಲ.
ಸರ್, ಹಾಗೇನೆ ಪಕ್ಷ ತಮ್ಮನ್ನ ಅಷ್ಟು ಅಂದ್ರೆ ನಿಷ್ಠಾವಂತರಾಗಿದ್ದವರು ಪಕ್ಷಕ್ಕೆ ಸದಾ ಎಲ್ಲೋ ಒಂದ್ ಕಡೆ ಹಿರಿಯರು ಅಂತಂದಾಗ ಅದರಲ್ಲಿ ನಾವು ಎಲ್ಲೋ ಒಂದ್ ಕಡೆ ಹುಡ್ಕೊಂಡ್ ಬರ್ತಿದ್ದೆ ಮೊದಲಾಗಿ ಈಶ್ವರಪ್ಪ ಅವ್ರನ್ನ. ಇಂಥ ಒಂದು ಇದಿದ್ದಾಗ ಪರಿಸ್ಥಿತಿಲಿ ಇದ್ದಾಗ ತಮ್ಮನ್ನ ಕಳೆದ ಚುನಾವಣೆಯಲ್ಲಿ ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋದನ್ನ ಎಲ್ಲವನ್ನೂ ಕೂಡ ನೋಡಿದೀವಿ. ಇಂಥ ಸಂದರ್ಭದಲ್ಲಿ ಹಿರಿಯರಿಲ್ದನೆ ಈವರೆಗೂ ಕೂಡ ಪಕ್ಷ ಎಲ್ಲೋ ಒಂದ್ ಕಡೆ ಸಂಘಟನೆ ಕೂಡ ಕುಸ್ತಿದೆ. ಇಂಥ ಸಂದರ್ಭದಲ್ಲಿ ಈಶ್ವರಪ್ಪ ಅವರ ಅವಶ್ಯಕತೆ ಬಿತ್ತ ಪಕ್ಷಕ್ಕೆ ಅಂತ
ನನಗೆ ಗೊತ್ತಿಲ್ಲ, ಅವ್ರು ಏನ್ ಹೇಳಿದ್ರು ಅಂತಾನೆ ಗೊತ್ತಿಲ್ಲ. ಅದಕ್ಕೋಸ್ಕರ ಮತ್ತೆ ನಾನು ರಿಯಾಕ್ಷನ್ ಕೊಡಲ್ಲ ಅಂತ ಹೇಳ್ತಾ ಇದೀನಲ್ಲ, ನಾನು ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡಲ್ಲ.
ಒಂದ್ ವೇಳೆ ಏನಾದ್ರು ಪಕ್ಷದಿಂದ ಹೈಕಮಾಂಡ್ ನಾಯಕರು ಅಥವಾ ಏನಾದ್ರು ಈಶ್ವರಪ್ಪ ಅವರು ಬನ್ನಿ ಅಂತ ಆಹ್ವಾನ ಮಾಡಿದ್ರೆ ತಾವು ಸಿದ್ಧರಿದ್ದೀರಿ ಸರ್?
ಒಂದ್ ವೇಳೆ ಅಂತದ್ರ ಬಗ್ಗೆ ಅಂತದಕ್ಕೆ ನಾನು ಏನು ಹೇಳಕ್ ಇಷ್ಟಪಡಲ್ಲ. ನೋಡೋಣ, ಅಂತ ಪರಿಸ್ಥಿತಿಗಳು ಬಂದಾಗ ರಾಜಕಾರಣದ ಏನಾಗುತ್ತೆ ನೋಡೋಣ. ಈಗಂತೂ ನಾನು ಹೋಗಲ್ಲ.
ಇವತ್ತಿನವರೆಗೂ ಕೂಡ ತಾವು bjp ಇಲ್ಲದೆ ಹೋದ್ರು ಕೂಡ ತಮ್ಮ ಆತ್ಮ ಎಲ್ಲೊಂದ್ ಕಡೆ bjp ಇದ್ದಂಗೆ. ಯಾಕಂದ್ರೆ ಯಾವಾಗಲೂ ಕೂಡ ನಮ್ಮ ತಾಯಿ ಇದ್ದಂತೆ bjp ಅಂತ ಹೇಳ್ತಾ ಇದ್ದರು, ಅದನ್ನು ಇವತ್ತಿಗೂ ಕೂಡ ಅದನ್ನ ಹೇಳ್ತಾ ಬಂದಿದ್ದೀರಿ. ಆದ್ರೆ ಈ ಮಧ್ಯೆ ಎಲ್ಲೋ ಒಂದ್ ಕಡೆ ತಮಗೆ congress ಹಾಗೆ ಇತರ ಪಕ್ಷಗಳಿಂದ ಆಹ್ವಾನ ಬಂದಿತ್ತು ಅಂತಕ್ಕಂಥದ್ದು ಕೂಡ ರಾಜಕೀಯ ಚರ್ಚೆ ಆಗಿತ್ತು, ಹೌದಾ ಸರ್?
ನಾನು ರಾಜಕಾರಣದಲ್ಲಿ ಹುಟ್ಟಿದ್ದೆ ಬಿಜೆಪಿಯಲ್ಲಿ, ಸಾಯೋದು ಬಿಜೆಪಿಯಲ್ಲೇನೆ, ಇದರಲ್ಲಿ ಅನುಮಾನ ಇಲ್ಲ.
ನಮ್ಮ ಗೊಂದಲವನ್ನು ನಾವು ನೋಡಿಕೊಂಡಂತ ಸಂದರ್ಭದಲ್ಲಿ ಅನೇಕರು Congress ನಲ್ಲಿ ಇರ್ಬೋದು, ಬೇರೆ ಬೇರೆ ಸಮಾಜವಾದಿ ಪಾರ್ಟಿ ಇರ್ಬೋದು, ಬಂದ್ ಕರೆದಿರೋದು ಹೌದು. ನಾನು ತುಂಬಾ ಸ್ಪಷ್ಟವಾಗಿ ಹೇಳಿದ್ದೀನಿ, ಹಿಂದುತ್ವ ಈ ದೇಶದಲ್ಲಿರೋದು ಭಾರತೀಯ ಜನತಾ ಪಾರ್ಟಿಲಿ ಮಾತ್ರ. ಹಾಗಾಗಿ ಆ ಹಿಂದುತ್ವವನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಹೋಗಲ್ಲ, ಇದು ಸ್ಪಷ್ಟವಾಗಿ ನಾನು ಅವ್ರು ಹೇಳಿ ಕಳಿಸಿದ್ದೀನಿ. ಹಾಗಾಗಿ ಹಿಂದುತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಕರ್ನಾಟಕದಲ್ಲಿ ಸ್ವಲ್ಪ ಗೊಂದಲಗಳಿದೆ. ಆ ಗೊಂದಲಗಳನ್ನ ಸರಿ ಮಾಡೋದಕ್ಕೆ ಕೇಂದ್ರದ ಗಮನ ಹರಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಯಾವಾಗ ಸರಿ ಹೋಗುತ್ತೆ ಕರ್ನಾಟಕ ರಾಜ್ಯದಲ್ಲಿ ಸಿದ್ಧಾಂತದ್ದು, ಹಿಂದುತ್ವದ್ದು, ಕುಟುಂಬ ರಾಜಕಾರಣದ್ದು ಇದೆಲ್ಲ ಮುಗಿದ ನಂತರ ನಾನು ಆ ದಿಕ್ಕಲ್ಲಿ bjp ಹೋಗಿ ಯೋಚನೆ ಮಾಡ್ತೀನಿ.
ಒಂದೆಲ್ಲ ಇವರಿಗೂ ಕೂಡ ಬಗೆಹರಿಯಂತೆ ಕಾಣ್ತಿಲ್ಲ eshwarappa. ಯಾಕೆಂತಂದ್ರೆ ಒಂದ್ ಕಡೆ ರೆಬಲ್ಸ್ ಟೀಮ್ ತಮ್ಗೆ ಗೊತ್ತಿರೋ ಹಾಗೆ, ಯಾಕಂದ್ರೆ ಹಿರಿಯರಿದ್ರೆ ನೀವು ನೀವು ಪಕ್ಷ ಸಂಘಟನೆ ಒಂದೇ ದೃಷ್ಟಿಯಲ್ಲಿ ಅಷ್ಟೇ ಆಲೋಚನೆ ಮಾಡ್ತಾ ಇದ್ರಿ. ಆದ್ರೆ ಇವತ್ತು ಪಕ್ಷದಲ್ಲಿ ಎರಡು ಮೂರು ಮನೆಗಳಾಗಿದೆ. ಇದು ಇದು ನೀವು ನೀವು ಹೊರಗಡೆ ಇದ್ದು ಗಮನಿಸ್ತಾ ಇದ್ದೀರಾ ಇವೆಲ್ಲವನ್ನು ಕೂಡ ತಮಗೆ.
ನಿಜ bjp ನಲ್ಲಿ ಎಲ್ಲ ಸರಿ ಇಲ್ಲ ಅನ್ನೋದಕ್ಕೋಸ್ಕರ ನಾನು ಹೊರಗಡೆ ಇರೋದು. ದೇಶದ bjp ಬಗ್ಗೆ ನಾನು ಮಾತಾಡ್ತಿಲ್ಲ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಅವರೆಲ್ಲರೂ ಕೂಡ ಇಡೀ ದೇಶದಲ್ಲಿ ಬೆವರು ಸುರಿಸ್ ಸುರಿಸ್ತಾ ಇದ್ದಾರೆ ಈ ಪಕ್ಷವನ್ನು ಸರಿಯಾಗಿ ಕಟ್ಟಬೇಕು ಅಂತ. ಕರ್ನಾಟಕ ರಾಜ್ಯದಲ್ಲಿ ನೀವು ಹೇಳ್ದಂಗೆ ಎರಡು ಮೂರು ಗುಂಪುಗಳಾಗಿದ್ದಾವೆ. ಇದನ್ನು ಕೇಂದ್ರದ ಗಮನಿಸಿ ಇದನ್ನು ಸರಿ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಒಂದು ಕಡೆ ರಾಜ್ಯಾಧ್ಯಕ್ಷರಾಗಿ ಜನರ ಮುಂದುವರಿಸಬೇಕು ಅಂತ ಕೆಲವರು, ಇನ್ ಕೆಲವರು ಅವ್ರಿಗೆ ವಿರೋಧ. ತಮ್ಮ ವೈಯಕ್ತಿಕ ಅಭಿಪ್ರಾಯ ಸರ್?
ನಾನು ಇದ್ರ ಬಗ್ಗೆ ಹೇಳಕ್ ಇಷ್ಟಪಡಲ್ಲ.
ರಾಜ್ಯ bjp ನಾಯಕರು ಮೋಸ ಮಾಡಿದ್ದಾರೆ, ಮಗನಿಗೆ ಟಿಕೆಟ್ ಕೊಡ್ತೇನೆ ಅಂತ ಹೇಳಿ ಮೋಸ ಮಾಡಿದ್ರು ಅಂತ bjp ವಿರುದ್ಧ ಮತ್ತೊಮ್ಮೆ ಕಿಡಿಕಾರಿದ್ದಾರೆ ಮಾಜಿ ಸಚಿವ eshwarappa. ನಾನು ಬಿಜೆಪಿಯಲ್ಲೇ ಹುಟ್ಟಿದ್ದು, ಬಿಜೆಪಿಯಲ್ಲೇ ಸಾಯೋದು, ಹಿಂದುತ್ವ bjp ಬಿಟ್ಟು ನಾನ್ ಎಲ್ಲೂ ಹೋಗಲ್ಲ ಅಂತ republic ಕನ್ನಡಕ್ಕೆ ಮಾಜಿ ಸಚಿವ eshwarappa ಹೇಳಿಕೆ ನೀಡಿದ್ದಾರೆ. ನನಗೆ congress ಸಮಾಜವಾದಿ ಪಕ್ಷದಿಂದ ಆಫರ್ ಬಂದಿತ್ತು, ಸದ್ಯ ಬಿಜೆಪಿಯಲ್ಲಿ ಏನೂ ಸರಿ ಇಲ್ಲ, ಅದಕ್ಕೇನೆ ಹೊರಗಿದ್ದೇನೆ ಅಂತ ಹೇಳಿ ರಾಜ್ಯ ಬಿಜೆಪಿಯ ಸಂಘಟನೆ ಕುಸಿದಿದೆ ಅಂತ ಕೂಡ ಇದೇ ಸಂದರ್ಭದಲ್ಲಿ eshwarappa ಕಿಡಿಕಾರಿದ್ದಾರೆ.
ಇತ್ತೀಚೆಗೆ ರಾಜ್ಯ ಬಿಜೆಪಿಯಲ್ಲಿ ಹಿರಿಯ ನಾಯಕರಿಲ್ಲದೆ ಎಲ್ಲೋ ಒಂದ್ ಕಡೆ ಪಕ್ಷ ಸಂಘಟನೆ ಹಾಗೆ ಹೋರಾಟಗಳು ಎಲ್ಲವೂ ಕೂಡ ಕುಸಿತಾ ಹೋಗ್ತಾ ಇದಾವೆ. ಈ ನಿಟ್ಟಿನಲ್ಲಿ ಈಗ ಮತ್ತೊಮ್ಮೆ ks eshwarappa ಸೇರಿದಂತೆ ಅನೇಕ ಬಿಜೆಪಿಯನ್ನು ತೊರೆದಂತ ಏನು ಹಿರಿಯ ನಾಯಕರು ಏನಿದ್ರು ಅವರೆಲ್ಲರೂ ಕೂಡ ಮತ್ತೆ ಪಕ್ಷಕ್ಕೆ ಬರುವಂತಹ ಚರ್ಚೆಗಳು ರಾಜಕೀಯವಾಗಿ ಜೋರಾಗಿದೆ. ಜೊತೆಗೆ ಪಕ್ಷದಲ್ಲೂ ಕೂಡ ರಾಜ್ಯಾಧ್ಯಕ್ಷರು ಇಂತಹ ಒಂದು ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು ಆಶ್ಚರ್ಯ ತಂದಿದೆ. ಹಾಗಿದ್ರೆ ks eshwarappa ಅವರು ಪಕ್ಷಕ್ಕೆ ವಾಪಸ್ ಆಗ್ತಾರಾ? ಅವ್ರ ಮನಸ್ಸಲ್ಲಿ ಏನಿದೆ ಇದ್ರ ಕುರಿತಂತೆ ಮಾತಾಡ್ಸೋಣ. ಅವರೇ ಇದ್ದಾರೆ. ಸರ್ ನಮಸ್ತೆ. ಇವತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ತಾವು ಗಮನಿಸಿರ್ತೀರಿ ಬಹುಶಃ. ಹಿರಿಯರು ಪಕ್ಷಕ್ಕೆ ಬರೋರ ಸ್ವಾಗತ ಅಂತಕ್ಕಂಥ ಮಾತನಾಡಿದ್ರು. ಅದು ಯಾಕೋ ಸ್ವಲ್ಪ ತಡವಾಗಿ ಹೇಳಿದ್ರ ಅಂತ ಸಾಕಷ್ಟು ಒತ್ತಡಗಳು, ಅಭಿಮಾನಿಗಳು ಎಲ್ಲರೂ ಕೂಡ ತಮ್ಮವ್ರು ಹೇಳಿದ್ರು, ಅದೆಲ್ಲ ಬಿಟ್ಟು ಈಗ ಹೇಳ್ತಾ ಇದ್ದಾರೆ. ತಾವು ಈ ಒಂದು ಅವರ ಹೇಳಿಕೆಯನ್ನ ಯಾವ ರೀತಿಯಾಗಿ ಸ್ವಾಗತ ಮಾಡ್ತೀರೋ ಅಥವಾ ಏನ್ ಹೇಳ್ತೀರಿ?
ರಾಜ್ಯದ ಅಧ್ಯಕ್ಷ ವಿಜಯೇಂದ್ರರವರು ಆ ರೀತಿ ಹೇಳಬೇಕಾದ್ದು ಯಾಕೆ, ಏನು, ಏನ್ ಹೇಳಿದ್ದಾರೆ ನಂಗೆ ಡೀಟೇಲ್ ಗೊತ್ತಿಲ್ಲ. ಹಂಗಾಗಿ ಅದ್ರ ಬಗ್ಗೆ ನಾನು ವಿವರಕ್ಕೆ ಹೋಗಕ್ಕೆ ಇಷ್ಟಪಡಲ್ಲ. ಅವರು ಏನ್ ಹೇಳಿದಾರೆ ಅಂತ ತಿಳ್ಕೊಂಡು ಆಮೇಲೆ ಹೇಳ್ತೀನಿ. ನನ್ಗೇನ್ ಕರೆಕ್ಟಾಗಿ ಗೊತ್ತಿಲ್ಲ. ಈಗೇನು ಇದ್ರ ಬಗ್ಗೆ ನಾನು ರಿಯಾಕ್ಷನ್ ಕೊಡಲ್ಲ.
ಸರ್, ಹಾಗೇನೆ ಪಕ್ಷ ತಮ್ಮನ್ನ ಅಷ್ಟು ಅಂದ್ರೆ ನಿಷ್ಠಾವಂತರಾಗಿದ್ದವರು ಪಕ್ಷಕ್ಕೆ ಸದಾ ಎಲ್ಲೋ ಒಂದ್ ಕಡೆ ಹಿರಿಯರು ಅಂತಂದಾಗ ಅದರಲ್ಲಿ ನಾವು ಎಲ್ಲೋ ಒಂದ್ ಕಡೆ ಹುಡ್ಕೊಂಡ್ ಬರ್ತಿದ್ದೆ ಮೊದಲಾಗಿ eshwarappa ಅವ್ರನ್ನ. ಇಂಥ ಒಂದು ಇದಿದ್ದಾಗ ಪರಿಸ್ಥಿತಿಯಲ್ಲಿ ಇದ್ದಾಗ ತಮ್ಮನ್ನ ಕಳೆದ ಚುನಾವಣೆಯಲ್ಲಿ ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋದನ್ನ ಎಲ್ಲವನ್ನೂ ಕೂಡ ನೋಡಿದೀವಿ. ಇಂಥ ಸಂದರ್ಭದಲ್ಲಿ ಹಿರಿಯರಿಲ್ದೇನೆ ಈವರೆಗೂ ಕೂಡ ಪಕ್ಷ ಎಲ್ಲೋ ಒಂದ್ ಕಡೆ ಸಂಘಟನೆ ಕೂಡ ಕುಸ್ತಿದೆ. ಇಂಥ ಸಂದರ್ಭದಲ್ಲಿ eshwarappa ಅವರ ಅವಶ್ಯಕತೆ ಬಿತ್ತ ಪಕ್ಷಕ್ಕೆ ಅಂತ
ನನಗೆ ಗೊತ್ತಿಲ್ಲ, ಅವ್ರು ಏನ್ ಹೇಳ್ರು ಅಂತಾನೆ ಗೊತ್ತಿಲ್ಲ. ಅದಕ್ಕೋಸ್ಕರ ಮತ್ತೆ ನಾನು ರಿಯಾಕ್ಷನ್ ಕೊಡಲ್ಲ ಅಂತ ಹೇಳ್ತಾ ಇದ್ದೀನಲ್ಲ, ನಾನು ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡಲ್ಲ.
ಒಂದ್ ವೇಳೆ ಏನಾದ್ರು ಪಕ್ಷದಿಂದ ಹೈಕಮಾಂಡ್ ನಾಯಕರು ಅಥವಾ ಏನಾದ್ರು eshwarappa ಅವ್ರು ಬನ್ನಿ ಅಂತ ಆಹ್ವಾನ ಮಾಡಿದ್ರೆ ತಾವು ಸಿದ್ಧರಿದ್ದೀರಿ ಸರ್?
ಒಂದ್ ವೇಳೆ ಅಂತದ್ರ ಬಗ್ಗೆ ಅಂತದಕ್ಕೆ ನಾನು ಏನೋ ಹೇಳಕ್ ಇಷ್ಟಪಡಲ್ಲ. ನೋಡೋಣ, ಅಂತ ಪರಿಸ್ಥಿತಿಗಳು ಬಂದಾಗ ರಾಜಕಾರಣದ ಏನಾಗುತ್ತೆ ನೋಡೋಣ. ಈಗಂತೂ ನಾನು ಹೋಗಲ್ಲ.
ಇವತ್ತಿನವರೆಗೂ ಕೂಡ ತಾವು bjp ಇಲ್ಲದೆ ಹೋದ್ರು ಕೂಡ ತಮ್ಮ ಆತ್ಮ ಎಲ್ಲೊಂದ್ ಕಡೆ bjp ಇದ್ದಂಗೆ. ಯಾಕಂದ್ರೆ ಯಾವಾಗಲೂ ಕೂಡ ನಮ್ಮ ತಾಯಿ ಇದ್ದಂತೆ bjp ಅಂತ ಹೇಳ್ತಾ ಇದ್ದರು, ಅದನ್ನು ಇವತ್ತಿಗೂ ಕೂಡ ಅದನ್ನ ಹೇಳ್ತಾ ಬಂದಿದ್ದೀರಿ. ಆದ್ರೆ ಈ ಮಧ್ಯೆ ಎಲ್ಲೋ ಒಂದ್ ಕಡೆ ತಮ್ಗೆ congress ಹಾಗೆ ಇತರ ಪಕ್ಷಗಳಿಂದ ಆಹ್ವಾನ ಬಂದಿತ್ತು ಅಂತಕ್ಕಂಥದ್ದು ಕೂಡ ರಾಜಕೀಯ ಚರ್ಚೆ ಆಗಿತ್ತು, ಹೌದಾ ಸರ್?
ನಾನು ರಾಜಕಾರಣದಲ್ಲಿ ಹುಟ್ಟಿದ್ದೆ bjpಲಿ, ಸಾಯೋದು bjpಯಲ್ಲೇನೆ, ಇದರಲ್ಲಿ ಅನುಮಾನ ಇಲ್ಲ. ನಮ್ಮ ಗೊಂದಲವನ್ನು ನಾವು ನೋಡಿಕೊಂಡಂತ ಸಂದರ್ಭದಲ್ಲಿ ಅನೇಕರು congress ನವರು ಇರ್ಬೋದು, ಬೇರೆ ಬೇರೆ ಸಮಾಜವಾದಿ ಪಾರ್ಟಿ ಇರ್ಬೋದು, ಬಂದ್ ಕರೆದಿರೋದು ಹೌದು. ನಾನು ತುಂಬಾ ಸ್ಪಷ್ಟವಾಗಿ ಹೇಳಿದ್ದೀನಿ, ಹಿಂದುತ್ವ ಈ ದೇಶದಲ್ಲಿರೋದು ಭಾರತೀಯ ಜನತಾ ಪಾರ್ಟಿಲಿ ಮಾತ್ರ. ಹಾಗಾಗಿ ಆ ಹಿಂದುತ್ವವನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಹೋಗಲ್ಲ, ಇದು ಸ್ಪಷ್ಟವಾಗಿ ನಾನು ಅವ್ರು ಹೇಳಿ ಕಳಿಸಿದ್ದೀನಿ. ಹಾಗಾಗಿ ಹಿಂದುತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಕರ್ನಾಟಕದಲ್ಲಿ ಸ್ವಲ್ಪ ಗೊಂದಲಗಳಿದೆ. ಆ ಗೊಂದಲಗಳು ಸರಿ ಮಾಡೋದಕ್ಕೆ ಕೇಂದ್ರದ ಗಮನ ಹರಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಯಾವಾಗ ಸರಿ ಹೋಗುತ್ತೆ ಕರ್ನಾಟಕ ರಾಜ್ಯದಲ್ಲಿ ಸಿದ್ಧಾಂತದ್ದು, ಹಿಂದುತ್ವದ್ದು, ಕುಟುಂಬ ರಾಜಕಾರಣದ್ದು ಇದೆಲ್ಲ ಮುಗಿದ ನಂತರ ನಾನು ಆ ದಿಕ್ಕಲ್ಲಿ bjp ಹೋಗಿ ಯೋಚನೆ ಮಾಡ್ತೀನಿ.
ಒಂದೆಲ್ಲ ಇವರೆಗೂ ಕೂಡ ಬಗೆಹರಿಯುವಂತೆ ಕಾಣ್ತಿಲ್ಲ eshwarappa. ಯಾಕೆಂತಂದ್ರೆ ಒಂದ್ ಕಡೆ ರೆಬಲ್ಸ್ ಟೀಮ್ ತಮ್ಗೆ ಗೊತ್ತಿರೋ ಹಾಗೆ, ಯಾಕಂದ್ರೆ ಹಿರಿಯರಿದ್ರೆ ನೀವು ನೀವು ಪಕ್ಷ ಸಂಘಟನೆ ಒಂದೇ ದೃಷ್ಟಿಯಲ್ಲಿ ಅಷ್ಟೇ ಆಲೋಚನೆ ಮಾಡ್ತಾ ಇದ್ರಿ. ಆದ್ರೆ ಇವತ್ತು ಪಕ್ಷದಲ್ಲಿ ಎರಡು ಮೂರು ಮನೆಗಳಾಗಿದೆ. ಇದು ಇದು ನೀವು ನೀವು ಹೊರಗಡೆ ಇದ್ದು ಗಮನಿಸ್ತಾ ಇದ್ದೀರಾ ಇವೆಲ್ಲವನ್ನು ಕೂಡ ತಮ್ಗೆ.
ನಿಜ bjpನಲ್ಲಿ ಎಲ್ಲ ಸರಿ ಇಲ್ಲ ಅನ್ನೋದಕ್ಕೋಸ್ಕರ ನಾನು ಹೊರಗಡೆ ಇರೋದು. ದೇಶದ bjp ಬಗ್ಗೆ ನಾನು ಮಾತಾಡ್ತಿಲ್ಲ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಅವರೆಲ್ಲರೂ ಕೂಡ ಇಡೀ ದೇಶದಲ್ಲಿ ಬೆವರು ಸುರಿಸ್ ಸುರಿಸ್ತಾ ಇದ್ದಾರೆ ಈ ಪಕ್ಷವನ್ನು ಸರಿಯಾಗಿ ಕಟ್ಟಬೇಕು ಅಂತ. ಕರ್ನಾಟಕ ರಾಜ್ಯದಲ್ಲಿ ನೀವು ಹೇಳ್ದಂಗೆ ಎರಡು ಮೂರು ಗುಂಪುಗಳಾಗಿದ್ದಾವೆ. ಇದನ್ನು ಕೇಂದ್ರದ ಗಮನಿಸಿ ಇದನ್ನು ಸರಿ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಒಂದು ಕಡೆ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರಿಸಬೇಕು ಅಂತ ಕೆಲವರು, ಇನ್ ಕೆಲವರು ಅವ್ರಿಗೆ ವಿರೋಧ. ತಮ್ಮ ವೈಯಕ್ತಿಕ ಅಭಿಪ್ರಾಯ ಸರ್?
ನಾನು ಇದ್ರ ಬಗ್ಗೆ ಹೇಳಕ್ ಇಷ್ಟಪಡಲ್ಲ.